Haveri ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿಯಲ್ಲಿ ಇರ್ತಕ್ಕಂಥ ಹನುಮಂತ ಲಮಾಣಿ ಸರಿಗಮಪ ವೇದಿಕೆಯ ಮೂಲಕ ಪ್ರಸಿದ್ಧನಾದಂಥ ಅನೇಕ ಜೀ ಕನ್ನಡದ ಅನೇಕ ರಿಯಾಲಿಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಿ ಕೆ ಡಿ ಮೂಲಕ ಮತ್ತು ಅನೇಕ ಹಾಸ್ಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇವತ್ತ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿರೋದ್ರಿಂದ ಅವನಿಗೆ ಅನೇಕ ಕಾರ್ಯಕ್ರಮಗಳ ಅಪಾರ್ಚುನಿಟಿ ಬರ್ತಾ ಇದೆ. ಅದಕ್ಕೆ ನಮಗ ನಾನು ಅವನು ಕಲಿಸಿದ ಗುರುಗಳಾಗಿ ನಾನು ತುಂಬ ಮನಸ್ಸಿನಿಂದ ಅವನು ಹಾರೈಸ್ತಾ ಇದ್ದೇನೆ. ಅವನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನನ್ನ ಆಸೆ. ಆತ ಈಗ ಈ ಒಂದು ಎಲ್ಲ ಖ್ಯಾತಿಯ ಪರಿಣಾಮವಾಗಿ ಇವತ್ತಿನ ದಿವಸ ಅವ ಬಿಗ್ ಬಾಸ್ ಅಂತಕ್ಕಂಥ ಒಂದು ಕಾರ್ಯಕ್ರಮದೊಳಗ ಭಾಗವಹಿಸಿದನ. ಅಲ್ಲಿ ಕೂಡ ಬಿಗ್ ಬಾಸ್ ನಲ್ಲಿ ಕೂಡ ಆತ ಹೆಚ್ಚು ಜನಮನ್ನಣೆ ಗಳಿಸಿದಂತ ಹುಡುಗ ಅಂತ ಅನಿಸ್ಕೊಳ್ತಾ ಇದ್ದಾನ. ಅದಕ್ಕೆ ನಮ್ಗೆಲ್ಲರಿಗೂ ಬಹಳ ಖುಷಿ ಆಗ್ತಾ ಇದೆ. ಇದೇ ಮಟ್ಟದೊಳಗ ಹನುಮಂತ ಲಮಾಣಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಆತ ಇನ್ನೂ ಉಜ್ವಲವಾಗಿ ಅವನ ಭವಿಷ್ಯ ಉಜ್ವಲವಾಗ್ಲಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಆತನ ಒಂದು ವಿಶೇಷತೆ ಏನಂತಂದ್ರ ಹನುಮಂತ ಲಮಾಣಿ ಯಾವುದೇ ಕಾರಣಕ್ಕೂ ಕೂಡ ಅವ ಒಂದು ಯಾವುದೇ ಒಂದು ದೊಡ್ಡ ಒಂದು ಅಪಾರ್ಚುನಿಟಿ ಸಿಕ್ಕರೂ ಕೂಡ ಆತ ಯಾವುದನ್ನೂ ಕೂಡ ತನ್ನ ತಲೆಗೆ ಎಗೋಯಿಸಮ್ ಅಂದ್ರ ಅಹಂತನ ಅನ್ನ ಹಚ್ಕೊಂಡಿಲ್ಲ, ಸದಾ ಸೀದಾವಾಗೇ ಇರ್ತಾನ. ಊರಲ್ಲಿ ಕೂಡ ಬಡ್ನಿಯಲ್ಲಿ ಅಥವಾ ನಮ್ಮ ಸವಣೂರು ತಾಲೂಕಿನಲ್ಲಿ ಎಲ್ಲರ ಜೊತೆಗೂ ಕೂಡ ಜನಸಾಮಾನ್ಯರಂತೆ ವರ್ತಿಸ್ತಾ ಇದ್ದಾನ. ಅದು ನಮಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತ ಸ್ವಲ್ಪ ತಾವೇನಾದ್ರೂ ದೊಡ್ಡ ಮಟ್ಟಕ್ಕೆ ಬೆಳೆದಾರ ಅಂತಂದ್ರ, ತಾವೇನಾದ್ರೂ ಒಂದು ಸ್ಥಾನವನ್ನ ಗಳಿಸ್ಯಾರ ಅಂದ್ರ, ಕೀರ್ತಿವನ್ನ ಗಳಿಸ್ಯಾರ ಅಂತಂದ್ರ ಎಷ್ಟೋ ಮಂದಿಗೆ ಅದು ನೆತ್ತಿಗೇರಿ ಬಿಡ್ತತಿ. ಆದ್ರ ಈ ಹುಡುಗ ಯಾವುದೇನೂ ಕೂಡ ನೆತ್ತಿಗೆ ಹಚ್ಕೊಂಡಂತ ವ್ಯಕ್ತಿ ಅಲ್ಲ ಮತ್ತು ತನ್ನ ಮೂಲ ವೃತ್ತಿ ಕುರಿ ಕಾಯುವ ಕೆಲಸವನ್ನೇ ಮಾಡ್ತಾ ಇದ್ದಾನ. ಇವತ್ತಿಗೂ ಕೂಡ ಬಡ್ನಿಯಲ್ಲಿ ಪ್ರತಿ ಶನಿವಾರ ಹನುಮಂತಿಯವ್ರ ಪಾಲ್ಕಿಯನ್ನೇ ಹಾಡ್ತಾ ಇದ್ದಾನ ಮತ್ತು ಜನಸಾಮಾನ್ಯರ ಜೊತೆಗೆ ತನ್ನ ಗೆಳೆಯರ ಜೊತೆಗೆ ಎಲ್ಲರ ಜೊತೆಗೂ ಕೂಡ ಬೆರೆತು ತಾನು ನಗು ನಗುತ್ತಾನ ತನ್ನ ಜೀವನವನ್ನ ರೂಪಿಸ್ಕೊಳ್ತಾ ಇದ್ದಾನ. ಇದು ನಮಗೆ ಬಹಳ ಖುಷಿ ತಂದ ವಿಚಾರ. ಅದೇ ರೀತಿಯಾಗಿ ಆತ ಬಿಗ್ ಬಾಸ್ ನೊಳಗ ಒಂದು ಒಳ್ಳೆಯ ಜನಮನ್ನಣೆ ಗಳಿಸೋದಕ್ಕ ಬಹುಶಃ ಇವತ್ತು ನಮ್ಮ ಉತ್ತರ ಕರ್ನಾಟಕದಾಗ ಬಹುತೇಕರು ಬಿಗ್ ಬಾಸ್ ಯಾಕೆ ನೋಡಕತ್ತಾರ ಅಂದ್ರ ಹನುಮಂತ ಲಮಾಣಿ ಅದಾನ ಅನ್ನೋದಕ್ಕ ಇವತ್ತ ಬಹುತೇಕರು ಬಿಗ್ ಬಾಸ್ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇದ್ದಾರ. ಮತ್ತು ಹನುಮಂತ ಲಮಾಣಿ ಬಿಗ್ ಬಾಸ್ ನಲ್ಲಿ ನಾನು ನೋಡಿದ ಪ್ರಕಾರ ಆತ ತನ್ನ ಜನಪದ ಹಳ್ಳಿ ಸೊಗಡಿನ ಹಾಡುಗಳನ್ನ ಹೇಳೋದ್ರ ಮೂಲಕ ನಮ್ಮೆಲ್ಲರ ಮನವನ್ನ ಗೆಲ್ತಾ ಇದ್ದಾನ ಮತ್ತು ಬೇರೆಯವರೊಂದಿಗೆ ಅತಿಯಾಗಿ ಜಗಳಾಡೋದಾಗ್ಲಿ, ಅತಿ ತನ್ನ ಒಂದು ಬೇರೆ ಬೇರೆ ಕೆಟ್ಟ ಒಂದು ಪದಗಳನ್ನ ಬಳಸೋದಾಗ್ಲಿ ಮಾಡೋದಿಲ್ಲ. ಆದ್ರೆ ಅವನಿಗೆ ಬರ್ತಕ್ಕಂಥ ಭಾಷೆಗಳು ಕೆಟ್ಟ ಭಾಷೆಗಳಲ್ಲ, ಗ್ರಾಮ್ಯ ಭಾಷೆಗಳು. ಆ ರೀತಿಯಾಗಿ ಗ್ರಾಮ್ಯ ಭಾಷೆಯ ಮೂಲಕ ಎಲ್ಲರ ಇಡೀ ಕರ್ನಾಟಕದ ಜನರ ಮನಗೆದ್ದದನ. ಅದಕ್ಕೆ ಆತ ಮುಂದೆ ಬರ್ತಕ್ಕಂಥ ಬಿಗ್ ಬಾಸ್ ವಿನ್ನರ್ ನಲ್ಲಿ ಆ ಬಿಗ್ ಬಾಸ್ ಆಗಿ ಹೊರಹೊಮ್ಮಲಿ ಅಂತಕ್ಕಂಥದ್ದು ನನ್ನ ಕೂಡ ಆಶಯ. ಅದೇ ರೀತಿಯಾಗಿ ಆ ಕಾರ್ಯಕ್ರಮ ನಡೆಸಿಕೊಡ್ತಕ್ಕಂಥ ಸುದೀಪ್ ಅವರು ಕೂಡ ಅವರನ್ನ ಅತಿ ಹೆಚ್ಚು ಬಿಂಬಿಸುತ್ತಿರುವುದು ನಮಗೆ ಬಹಳ ಖುಷಿ ವಿಚಾರ. ಅದೇ ರೀತಿಯಾಗಿ ನಮಗೇನು ಒಂದು ಒಳ್ಳೆಯ ವಿಚಾರ ಏನು ಅಂತಂತಂದ್ರೆ ಆ ಹುಡುಗ ಒಬ್ಬ ಒಂದು ಒಳ್ಳೆಯ ಪ್ರತಿಭಾವಂತ ಹುಡುಗ, ಆತನ ಪ್ರತಿಭೆ ಇನ್ನೂ ಹೊರಹೊಮ್ಮಲಿ ಅಂತಕ್ಕಂಥ ಮಾತನ್ನು ಕೂಡ ನಾ ಹೇಳ್ತಾ ಇದ್ದೇನೆ. ಅವ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ, ಈ ಶಾಲೆಯಲ್ಲೇ ಕಲ್ತು ಹೋಗಿದ್ದಾನವ. ಚಿಲ್ಲೂರು ಬಡ್ನಿ ಶಾಲೆಯಲ್ಲೇ ಶಿಕ್ಷಣವನ್ನು ಟೆಂತ್ ಮುಗಿಸಿ ಹೋಗಿದ್ದಾನ. ಮತ್ತು ಅವ ಈಗಲೂ ಕೂಡ ಶಾಲೆಗೆ ಬಂದು ತನ್ನ ಗೆಳೆಯರ ಜೊತೆಗೆ, ತನ್ನ ಶಾಲೆಯ ಜೊತೆಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾ ಇದ್ದಾನ. ಶಾಲೆಯ ಬಗ್ಗೆ ಅಭಿಮಾನ ಇದೆ. ಅದಕ್ಕೆ ಆ ಹನುಮಂತ ಲಮಾಣಿಗೆ ಬಿಗ್ ಬಾಸ್ನಲ್ಲಿ ವಿನ್ ಆಗಿ ಒಳ್ಳೇದಾಗ್ಲಿ ಅಂತಕ್ಕಂಥ ವಿಚಾರವನ್ನ ನಾನು ಈ ಮೂಲಕ ಅವನಿಗೆ ಹಾರೈಸ್ತಾ ಇದ್ದೇನೆ. ಹನುಮಂತ ಲಮಾಣಿಯವರ ಗುರುಗಳಾದ ನಾನು ಎನ್ ಕೆ ಪಾಟೀಲ್ ವಿನಂತಿಸಿಕೊಳ್ಳೋದೇನೆಂದ್ರೆ, ಬಹುಶಃ ನಮ್ಮೂರಿಗೆ ಬಂದು ಸತ್ಯ ಮತ್ತು ಇರ್ತಕ್ಕಂಥ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಯಾವುದೇ ಪ್ರಕಾರ ಯಾವುದನ್ನು ತಿರುಚದೆ ಸದಾ ಅದನ್ನು ಒಂದು ಪ್ರಸಾರ ಮಾಡ್ತಕ್ಕಂಥ nanu guru kannadiga ಅಂತಕ್ಕಂಥ ಈ ಒಂದು ಯೂಟ್ಯೂಬ್ ಚಾನಲನ್ನು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಇವರನ್ನು ಪ್ರೋತ್ಸಾಹಿಸ್ರಿ ಅಂತೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಮತ್ತೊಮ್ಮೆ ಇವ್ರನ್ನ ಬೆಂಬಲಿಸ್ರಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.